ಸುಂದರವಾಗಿ ಕಾರ್ಯಕ್ರಮವನ್ನು ಎರಡೂ ಮೇಳದವರು ಕೂಡಿಕೊಟ್ಟಿರಿ.
ಹೌದು ಹೌದಾ?
ನಿಮ್ಮ ಎರಡೂ ಮೇಳಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕು ತೌಗದ ಬೀರಸಿದ್ದೇಶ್ವರ ಕಮಿಟಿ ವತಿಯಿಂದ ಎರಡೂ ಮೇಳಕ್ಕೆ ತುಂಬ ಹೃದಯದ ಹಾರ್ದಿಕವಾದಂಥ ಅಭಿನಂದನೆಗಳು.
ಹಾ ಹಾ. ಹಾ ಹಾ. ಹೌದು ಹೌದಾ?
ಇನ್ನು ಎರಡೂ ಮೇಳದ ವಿಶೇಷ ಸಂಭಾಷಣೆ ಹಿಡಿದಿರ್ತಕ್ಕಂಥ ಒಳ್ಳೆಯದನ್ನು ಹಿಡಿದು
ಹೌದು.
ಹಾ ಹಾ.
ಏನೇನೋ ಸ್ವಲ್ಪ ದೋಷಗಳಿರ್ತಾವ ಅವುಗಳನ್ನೆಲ್ಲ ಬದಿಗಿಟ್ಟು ಒಳ್ಳೆಯ ಕಾರ್ಯಕ್ರಮ ನಾಳೆ ಬಿತ್ತರಿಸ್ಬೇಕಂತೇಳಿ ಬೀರಪ್ಪ ಹಾಗೂ ಬಸವರಾಜನಲ್ಲಿ ತಮ್ಮಲ್ಲಿ ವಿನಂತಿ.
ಹೌದು ಹೌದಾ? ಹಾ ಹಾ.
ಹೌದು.
ಈ ಕಾರ್ಯಕ್ರಮಕ್ಕೆ ತವ್ರ ಊರ ಮೇಲೆ ಭಾಳ ತಾಯಿದ ಹಂಬಲ.
ಹೌದು ಹೌದಾ? ಹೌದಾ ಹೌದಾ?
ಗಂಡನ ಮನ್ಯಾಗ ಏನೆಲ್ಲ ಇದ್ರು ಕೂಡ ತವ್ರ ಊರ ಮನ್ಯಾಗಿಂದ ಬಂದು ಪುಂಡಿ ಪಲ್ಯ ತಿಂದ್ರ ಆಕಿಗೆ ಗಂಡನ ಮನ್ಯಾಗಿನ 10 ತೊಲಿ ಬಂಗಾರ ಹಾಕೊಂಡಟ್ಟು ಆನಂದ ಆಗ್ತೈತೆ ಅಂತ ಶಾಸ್ತ್ರ ಪುರಾಣ ಹೇಳ್ತಾವ.
ಹೌದು ಹೌದಾ?
ಹಂಗ ಬೈಲೊಂಗಲ್ದಿಂದ ತವ್ರ ಮನೆಗೆ ಬಂದ ಎರಡೂ ಮೇಳದ ಡೊಳ್ಳಿನ ಹಾಡಿಗೆ ಸಣ್ಣ ಮಕ್ಕಳು ಏನಾದರೂ ಲೋಪದೋಷಗಳಾದ್ರೂ ಅವರಿಗೆಲ್ಲ ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ಒಬ್ಬಕ್ಕೆ ನಮ್ಮ ಒಳ್ಳೆಯ ನಮ್ಮಕ್ಕ ಮಾದೇವಕ್ಕ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದಾಳ.
ಹಾ ಹಾ. ಹೌದು ಹೌದಾ? ಹಾ ಹಾ. ಹಾ ಹಾ. ಹೌದು ಹೌದಾ?
ಆಕಿಗೂ ಕೂಡ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಎರಡೂ ಮೇಳದ ಪರವಾಗಿ.
ಹಾ ಹಾ.
ಇನ್ನು ಈ ಕಡೆ ಎರಡೂ ತಂಡದವ್ರು ಬಹಳ ಸುಂದರವಾಗಿ ಹಾಡಿರಿ.
ಹೌದು ಹೌದಾ?
ಆ ಒಬ್ಬ ಹುಡುಗನ ಹೇಳ್ಬೇಕೈತಿ, ತಮ್ಮ ಎದ್ನಿಲ್ಲ ನೀನು, ಏ ತಮ್ಮ ಡಗ್ಗದವ, ಏ ಡಗ್ಗದವ ಎದ್ನಿಲ್ಲ, ನಿನ್ನ ಹೆಸರು ಹೇಳು. ಸಚಿನ್. ಬಹುಶಃ ಆ ವಿಜಯನಗರ ಅಂದ್ರೆ ಕಬ್ಬೂರು ಸಮೀಪತಿ, ಕಬ್ಬೂರದಾಗ ಮಾಯಾಪ್ ಬಾರಿಸ್ತಾನೆ ಸರ್, ಭಾಳ ಸುಂದರವಾಗಿ ಬಾರಿಸ್ತಕ್ಕಂಥ ಒಬ್ಬ ಒಳ್ಳೆ ಡಗ್ಗ ಕಲಾವಿದ.
ಹಾಂ. ಗುರುನಾಥ್ ಅವ್ರು.
ನೀನು ಕೂಡ ಅವನು ಸೇಮ್ ಅದಿ ತಮ್ಮ, ಇನ್ನಷ್ಟು ಪ್ರಾಕ್ಟೀಸ್ ಮಾಡ್ಬೇಕು ಜನ, ಒಳ್ಳೆ ಕಲಾವಿದ ಆಗ್ತಿ.
ಹೌದು
ಯಾಕಂದ್ರೆ ನಾವು ಯಾರು ಒಳ್ಳೆಯವ್ರು ಆಗ್ತಾರೆ ನಮ್ಗೆ ಗುರ್ತಾಗಿಬಿಡ್ತೈತೆ, ಅವ್ರನ್ನ ನಾವು ಗುರುತಿಸ್ತಕ್ಕಂಥ ಕೆಲಸ ಮಾಡ್ತದ್ವಿ. ನೀನು ಸುಂದರವಾಗಿ ಇನ್ನೂ ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು.
ಹೌದು ಹೌದು ಹೌದು.
ಅದೀಗ ಇಲ್ಲ ಅಂತಲ್ಲ, ಇನ್ನೂ ಹೋಗ್ಬೇಕು.
ಹಾಂ.
ತಾಳಿನವ್ರು ನೀವು ಇನ್ನೂ 100 ರೂಪಾಯಿ ಆಗ್ಬೇಕು.
ಹೌದು ಹೌದು.
ಇನ್ನೂ ಬಂದರೆ ನೀವೆಲ್ಲ ಲೈನ್ದಾಗದ್ರಿ. ಈ ಕಡೆ ಸೀನಿಯರ್ ಟೀಮ್ ಐತಿ, ಇದು ಸೀನಿಯರ್ ಟೀಮ್ ಐತಿ.
ಹಾಂ ಹಾಂ.
ಇವ್ರೊಳಗೂ ಕೂಡ ಒಳ್ಳೆ ಇವು ನಮ್ಮ ಭಾಳ ಮಾಜಿ ಪ್ಲೇಯರ್ ಇವೆಲ್ಲ. ಕಡಿಮೆ ಅಂದ್ರೆ ಒಂದು 30-40 ಕಾರ್ಯಕ್ರಮ ನೋಡಿ ನೀವು ನನ್ನ ಇವರೆಲ್ಲ ಟೀಮ್ದವ್ರು ಅದಿರಿ. ನಿಮಗೆ ನಾವು ಹೇಳೋದಿಲ್ಲ, ಯಾಕಂದ್ರೆ ನಮ್ಗಿಂತ ಮುಂದೆ ಅದಿರಿ ನೀವು ಒಂದು ಸ್ಟೆಪ್ ಎಲ್ಲ. ಯಾಕಂದ್ರೆ ಅದ್ರ ಎರಡೂ ಮೇಳದ ವಸ್ತಾದಗಳು ಹೆಂಗಂದ್ರೆ ಹರದೇಶಿ ನಾಗೇಶಿದ್ರೆ ಹಂಗೆ ಮಾಡಬೇಕು ಸರ್. ಹಂಗೆ ಮಾಡಲಿಲ್ಲ ಅಂದ್ರೆ ಜನ ಗಪ್ ಕುಂಡುದಿಲ್ಲ ರೀ ಒಳಗೊಮ್ಮೆ ಜನ. ಅವ್ ಕಾಕ ಹತ್ತಿರ್ತಾನೆ, 10 ಗಪ್ಪ ಇನ್ನಟ್ಟು ಒಳಗೊಬ್ಬ, ಏ 10 ಗಪ್ಪ ಅವನು ನೀವು ತಾಡೆ ಮಾತಾಡಕತ್ತಾನೆ, ಇನ್ನಟ್ಟು ತಗೋವಲ್ಲಿ ಹಾಕತ್ತಿರ್ತಾನ ನಾವು.
ಹೌದು.
ಅಂದ್ರೆ ಅದು ಹಂಗೆ ಇರ್ತೈತೆ ಸರ್. ಒಟ್ಟಾರೆ ಎರಡೂ ಮೇಳದೊಳಗೆ ಹನುಮಂತನು ರಮೇಶ್ ಕಡಿಮೆ ಇಲ್ಲ, ರಮೇಶನು ಹನುಮಂತಗಳ ವಿಷಯವನ್ನು ಓದ್ಕೊಂಡಾರ ಸರ್. ಅವರ ಯಾಕೆ ಮಾತಾಡ್ತಾರ ಅಂತ ಕೇಳಿದ್ರೆ ಪುರಾಣದೊಳಗೆ ವಿಷಯಗಳನ್ನು ಓದ್ಕೊಂಡಾರ. ಇನ್ನು ಓದ್ಕೊಂಡ್ರು ಕೂಡ ಮಂಡನೆ ಮಾಡಬೇಕಾದ್ರೆ ಸಬಕ್ ಪೆಟ್ಟು ಹತ್ತಬಾರ್ದು. ಅದು ಟೆಕ್ನಿಕಲ್, ಅದು ಗುರುನಾಥ್ ಕೊಟ್ಟಿರ್ತಕ್ಕಂಥ ವಿದ್ಯೆ ಅದು. ಅದು ಹನುಮಂತ ಎಲ್ಲರಿಗೂ ಬರೋದಿಲ್ಲ. ಅದು ಅದೇನೋ ಬೆರಳೆಣಿಕೆ ಮಂದಿಗೆ ಒಲದಿರ್ತದ. ಮತ್ತು ಕೈಯಾಗ ಖಡ್ಗ ಹಾಕಿದಿ, ರುದ್ರಾಕ್ಷನ ಹಾಕಿದಿಪ್ಪ, ನೀ ಪರಮಾತ್ಮದ ಹಾಡಾಕತ್ತಿದ್ದಿ, ನಿನಗೆ ನಾ ಹೇಳೋದಿಲ್ಲ ನೀನು. ಯಾಕಂದ್ರೆ ಆ ಒಂದಿಟ್ಟು ಮಾಡ್ಬೇಕಾದೈತಿ ಪಾತ್ರನೂ, ಅದನ್ನು ಪಾತ್ರನೂ ಮಾಡ್ಬೇಕಾದೈತಿ. ಆ ಪಾತ್ರ ನೀ ಮಾಡಿದಿ, ನಿನಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಎರಡೂ ಮೇಳದವರು ಒಮ್ಮೊಮ್ಮೆ ಪ್ರಶ್ನೆ ಹಾಕಿರ ಸರ ಒಂದು ಪ್ರಶ್ನೆ ಸಿಗುದಿಲ್ಲ ಒಮ್ಮೊಮ್ಮೆ. ಅದು ಟೈಮ್ ಎಡಪೈತರ ಬುಕ್ಕದಾಗ ತಿರುಗಾಡ ಮುಂದೆ ಪಾರಾಗಿ ಹೋದ್ರ ಒಂದು ಹಳಿದಾಗಿಂದ ಹೋಗಿಬಿಡ್ತ. ಅಂಥದ್ರೊಳಗೆ ಇವತ್ತು ಎರಡೂ ಮೇಳದವ್ರು ಪ್ರಶ್ನೆಗಳನ್ನು ಹೊಡೆದಾರಲ್ಲ, ಎರಡೂ ಮೇಳಕ್ಕೆ ಬಿರ್ಸಿದ್ದ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೊಟ್ಟು ನಿಮ್ಮ ಮ್ಯಾಲಿನ ಉತ್ತರ ಕರ್ನಾಟಕ ತುಂಬಲ್ಲ ಒಟ್ಟ ರೀತಿಯಿಂದ ಹಾಡಿಕೆ ಆಡ್ಲತ್ತೇಳಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಈಗ ಎರಡೂ ಮೇಳದವ್ರು ಕೂಡ್ಕೊಂಡ ಉತ್ತಮ ರೀತಿಯಿಂದ ಮಂಗಲ್ ಮಾಡ್ಬೇಕಂತೇಳಿ. ಅಣ್ಣ ನಿಂದ ಹೆಸರು ಹೇಳು.
ಬಿಂಸಿ ಚಂದ ಹಾಡ್ತೀಯಪ್ಪ ಹಿಮ್ಮ್ಯಾಳ, ಅಡ್ಡಿಲ್ಲ ಗುಡ್ ಅಡ್ಡಿಲ್ಲ. ಇವನ ಹೆಸರೇನು ಕಾಕನ ಸರ್? ವಿಠ್ಠಲ ಬಿಂಸಿ. ನೀವೆಲ್ಲ ಗತ್ತದಿಂದ ಹಾಡ್ರಪ್ಪ. ಏ ಕಾಕಾಗ ಚಪ್ಪಾಳೆ ಹೇಳ್ರಿ, ಮಾಳಿಗ್ರಾಯ ಬಂದಂಗೆ ಆಗೈತಿ ಹೊತ್ತಿರೋ ಸಂಧಾನಕ್ಕೆ. ಇದು ಯಾನ ಕಾಕ ಇದು? ಇದು ಇಬ್ರಿಗೂ ನಡು ಇಟ್ಟು ಯಾರಿಗೆ ಕೊಡ್ಬೇಕಂತ ನನಗೆ ಗೊತ್ತಾಗ್ಲಿಲ್ಲ. ಇರಲಿ, ನೀವು 51 ನೀವು 51 ತಗೋರಿ. ಈ ಮ್ಯಾಲಿನ 2 ರೂಪಾಯಿ ಚಿಲ್ಲರ್ ಇವು ನಾ ತಗೋತೀನಿ. ಓಕೆ ಸರ್, ಯಾಕಂದ್ರೆ ಅವು ಕೊಡಾಕ ಆಡ್ತಾರ ಆಗ್ತೈತೆ ನಿಮಗೆ. ಇಲ್ಲ ಇಲ್ಲ ಹಂಗಿಲ್ಲ, ನಿಮಗೆ 50 ನಿಮಗೆ 50, ತಮ್ಮ 50 ರೂಪಾಯಿ ಕೊಡೋರು, 50 ರೂಪಾಯಿ ಕೊಡ್ರಿ. ಆ ಇನ್ನೊಂದು ಹಾಡ್ಸಣತ್ರಿ. ಇಲ್ಲ, ವೇಳೆ ಆಗ್ಯದ, ಮಂಗಳಾರತಿ ಮಾಡ್ರಿ ಅಂತ ಅಂತಲೇ ನಾನು ಮಂಗಳಾರತಿ ಐತಿ. ಹಾ, ಒಟ್ಟ 5 ನುಡಿ ಹಾಡಿ ಮಂಗಳಾರತಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಬಸವಣ್ಣ.
ತಂದೆ ಭರಮಣ್ಣ, ತಾಯಿ ಕೆಂಚವನ್ನ ಪುಣ್ಯ ಉದರದಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯರನ್ನ 5 ನುಡಿ ಚಾಲನ್ನು ಹಾಡಿ ಮಂಗಳಾರತಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಆಯ್ತು ಹೇಳ್ರಿ, ನಾವು ರಾಯನಂದ ಹೇಳ್ರ ಅವ್ರ ಅಕ್ಕಗಳು ಚೆನ್ನಾಗ್ ಮುಂದೆ ಆಯ್ತು.